ಜರ್ನಿ ಆ್ಯಂಡ್ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ?
ಆ್ಯಕ್ಚುಲಿ ನಂದು ಸೆಕೆಂಡ್ PUCವರೆಗೂ ಓದ್ಕೊಂಡಿದ್ದೀನಿ. ಅದಾದಮೇಲೆ ನಾನೇ ಓದಲಿಲ್ಲ. 10th ಆದಮೇಲೆ ಇದಕ್ಕೆ ಬಂದೆ ಈ ಫೀಲ್ಡಿಗೆ. ಯಾಕೆ ಅಂದರೆ ಇವಾಗಲಿಂದಾನೇ ಮಾಡೋಣ, ಏನಾದರೂ ಮಾಡಬೇಕು ಅನ್ನೋ ಥರ ಆಸೆ ಇದ್ದಿದ್ದರಿಂದ ಅದಾಗಿದ ತಕ್ಷಣವೇ ಬಂದೆ. ಅಷ್ಟು ಚೆನ್ನಾಗಿ ಓದ್ತಿರ್ಲಿಲ್ಲ, ಅದಕ್ಕೆ ಇದ್ರ ಮೇಲೇ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಇದ್ದಿದ್ದರಿಂದ ಓದಿಲ್ಲ. ಸೆಕೆಂಡ್ PUC ನಮ್ಮ ಅಪ್ಪನ ಫೋರ್ಸ್ಗೋಸ್ಕರ ಮಾಡಿದ್ದು. ರೋಣ ಅನ್ನೋ ಸಿನಿಮಾ ಮಾಡಬೇಕು ಅನ್ನೋದಿತ್ತು, ಟೈಟ್ಲ್ ಇರಲಿಲ್ಲ, ಬಟ್ ಸಿನಿಮಾ ಮಾಡಬೇಕು ಅನ್ನೋದಿತ್ತಲ್ಲ, ಸೊ ಕಲಿಬೇಕಾಗುತ್ತೆ. ನಾನು ಏನು ಕಲಿತೆ ಹೋಗೋಕ್ಕಾಗಲ್ಲ.
ಹೌದು.
ಈಗ ಯಾರೇ ಪ್ರೊಡಕ್ಷನ್ ಮ್ಯಾನೇಜರ್ ಬಂದರೂ ಒಬ್ಬ ಪ್ರೊಡ್ಯೂಸರ್ ಆಗಿ ನಾನು ಏನು ಕಲಿದಂಗೆ ಹೋದರೆ ನನಗೆ ಅದು ದೊಡ್ಡ ಎಫೆಕ್ಟ್ ಆಗುತ್ತೆ. ಯಾಕಂದರೆ ನಂದು ದುಡ್ಡಿರೋದು ತುಂಬ ಕಮ್ಮಿ ದುಡ್ಡು, ಅಂದರೆ ಸೇರಿಸ್ಕೊಂಡು ಸೇರಿಸ್ಕೊಂಡು ಮಾಡ್ಕೋತಾ ಇದ್ದೀವಿ. ಸೊ ಇಲ್ಲಿ ನಾನು ಏನಾದ್ರು ಕಲಿತ್ರೆ ಯೂಸ್ ಆಗುತ್ತೆ ಅನ್ನೋದ್ರಿಂದ ನಮ್ಮ ವಲ್ಲಭಣ್ಣ ಅಂತ ಇದ್ರು ಮ್ಯಾನೇಜರ್ ಬಂದು, ಅವ್ರ ಜೊತೇಲಿ ಕೂತ್ಕೊಂಡು ಡೈಲಿ ಎಕ್ಸ್ಪೆಂಡಿಚರ್ ಬರ್ಕೊಳ್ತಾ ಯಾವ ಥರ ಬರಿಬೇಕು, ಒಬ್ಬೊಬ್ಬರು ಪೇಮೆಂಟ್ ಏನಿದೆ ಇದನ್ನೆಲ್ಲ ತಿಳ್ಕೊಳ್ತಾ ಹೋದೆ. ಅದಾದಮೇಲೆ ಈ ಸಿನಿಮಾದಲ್ಲಿ ಇನ್ನೂ ತಿಳ್ಕೊಳಕ್ಕೆ ಬಂತು, ಅದಕ್ಕಿಂತ ಜಾಸ್ತಿ ಜನ ಇದ್ದಾರೆ ಇಲ್ಲಿ. ಒಂದು ರೋಪ್ ಶಾಟಿಗೆ ಇಷ್ಟು ಜಾಸ್ತಿ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ ನನಗೆ. ಈ ಸಿನಿಮಾದಲ್ಲಿ ಒಂದಷ್ಟು ಕಲಿತೆ, ಇನ್ನೂ ಕಲಿಯೋದು ತುಂಬ ಇದೆ ಅಂತ ಹೇಳ್ಬೋದು.
ಓಕೆ, ಹೊಸ ಪ್ರಯತ್ನ, ಹೊಸ ಹೆಜ್ಜೆ, ಇದೆಲ್ಲದರ ನಡುವೆ ಸಾಕಷ್ಟು ಸವಾಲುಗಳು ನಿಮ್ ಮುಂದೆ ಆಲ್ರೆಡಿ ಶೂಟಿಂಗ್ ಟೈಮಲ್ಲೇ ಇತ್ತು, ಇನ್ ಮುಂದೆನೂ ಕೂಡ ಇರುತ್ತೆ.
ಹೌದು.
ಅದು ಹೊಸಬ್ರಿಗೆ ಅಷ್ಟು ಈಸಿಯಾಗಿರೋದಿಲ್ಲ. ಆ ಎಲ್ಲಾ ಸವಾಲುಗಳಿಗೆ ನೀವು ಹೇಗ್ ರೆಡಿಯಾಗಿ ನಿಂತಿದ್ದೀರಾ ಅಂತ ಹೇಳಿ.
ಈಗ ನೋಡಿ, ನಾನು ಸಿನಿಮಾ ಮಾಡಬೇಕು ಅಂತಾನೆ ಬಂದಿರೋದ್ರಿಂದ ಯಾವುದೇ ಎದುರಾದ್ರೂ ಕೂಡ ನಾನು ತಡೆದು ನಿಂತ್ಕೋಬೇಕು. ಈಗ ನಾನು ಅದು ತಡೆದು ನಿಂತ್ಕೊಂಡ್ರೆ ಮುಂದೆ ನನಗೂ ಏನು ಸ್ಥಾನಮಾನ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ಸಿಗಬೇಕು ಅನ್ನೋ ಆಸೆಯಿಂದ ಬಂದಿದ್ದೀನಿ. ಅದು ಸಿಗಬೇಕು ಅಂದರೆ ಇದನ್ನೆಲ್ಲ ನಾನು ಫೇಸ್ ಮಾಡಲೇಬೇಕು.
ರೋಣ ಅಂತ ಬಂದಾಗ ನಿಮ್ಮ ತಂದೆಗೆ ಎಷ್ಟು ಖುಷಿ ಇದೆ, ನನ್ನ ಮಗ ಈಗ ಫುಲ್ ಒಂದು ಸಿನಿಮಾಗೆ ಹೀರೋ, ಆತನೇ ಎಲ್ಲ ಎಫರ್ಟ್ ಹಾಕಿ ರೋಣ ಅನ್ನೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಅವ್ರಿಗೊಂದು ಖುಷಿ ಇರುತ್ತೆ. ಅವ್ರು ಹೇಗೆ ಸಂಭ್ರಮಿಸ್ತಾ ಇದ್ದಾರೆ ಅಂತ ಹೇಳಿ?
ಇಲ್ಲ, ಅವ್ರಿಗೆ ತುಂಬಾ ಖುಷಿ ಇದೆ. ಯಾಕಂದರೆ ಅಪ್ಪಂಗೆ ಸಿನಿಮಾ ಅಂದರೆ ತುಂಬ ಆಸೆ. ಯಾವ ಥರ ಆಸೆ ಅಂದರೆ ನನ್ನ ಕೇಳ್ತಾರೆ, ಈ ಸಿನಿಮಾ ನೋಡ್ದ, ಯಾವ್ದು ನೋಡಿದೆ ಸಿನಿಮಾ, ವಾರಕ್ಕೆ ಅಟ್ಲೀಸ್ಟ್ ಒಂದೋ ಎರಡೋ ಸಿನಿಮಾಗಳು ನೋಡು, ಅಲ್ಲಿಂದ ನಿಂಗೆ ಏನೋ ಒಂದು ಕಲಿಯೋದಿರುತ್ತೆ. ಅಂದರೆ ನೀನು ಸಿನಿಮಾ ಮಾಡಬೇಕು ಅಂತಲೇ ಹೋಗಿದ್ಯಾ ಈಗ, ಸೊ ಪ್ರತಿ ಸಿನಿಮಾನೂ ನೋಡು, ಏನಾದರೂ ನಿನಗೆ ಕಲಿಯೋದಿರುತ್ತೆ ಅನ್ನೋ ಥರ ಇರುತ್ತೆ. ಈಗ ಸ್ವಲ್ಪ ಖುಷಿಯಾಗಿದೆ ನಾವಪ್ಪ, ಓ ಮಗನೂ ಈಗ ಹೀರೋ ಆಗ್ತಾ ಇದ್ದಾನೆ ಅನ್ನೋ ಖುಷಿ ಇದೆ. ಆಮೇಲೆ ಅವ್ರು ನನ್ನ ತಂದೆ ತಾಯಿ ಆಶೀರ್ವಾದ ಇಲ್ಲ ಅಂದರೆ ಏನೂ ಆಗ್ತಿರ್ಲಿಲ್ಲ. ಅವ್ರ ಆಶೀರ್ವಾದ ಇರೋದಕ್ಕೆ ಈ ರೋಣ ಒಂದು ಸಿನಿಮಾ ಆಗಿದೆ. ಅವ್ರಿಗೊಂದು ಖುಷಿ ಇದೆ, ಒಂದು ಹೆಮ್ಮೆ ಇದೆ, ಓ ಮಗ ಮಾಡ್ತಾ ಇದ್ದಾನೆ, ಹೀರೋ ಆಗಿ ಬರ್ತಾ ಇದ್ದಾನೆ. ಊರಲ್ಲೆಲ್ಲ ಪಾಪ ಅವರು ಓಡಾಡ್ಕೊಂಡು ನನ್ನ ಮಗನ ಸಿನಿಮಾ ಬರ್ತಾ ಇದೆ, ಅವ್ರ ಪಾಂಪ್ಲೆಟ್ಸ್ನೆಲ್ಲ ಹಂಚ್ಕೊಂಡು ಇಲ್ಲಿ ನನ್ನ ಮಗ ಸಿನಿಮಾ ಬರ್ತಿದೆ ಅಂತೆಲ್ಲ ಕಡೆ ಓಡಾಡ್ತಿದ್ದಾರೆ. ಅದು ನಮಗೆ ಖುಷಿ ಇದೆ.
ಪ್ರಮೋಷನ್ ಹೇಗೆ ಮಾಡಬೇಕು ಅಂದ್ಕೊಂಡಿದ್ರೆ? ಕೆಲವೇ ದಿನಗಳು ಬಾಕಿ ಇದ್ದಾವೆ. ನಿಮ್ಮ ಕಡೆಯಿಂದ ನಾನು ಕಂಡಂತೆ ಏನಪ್ಪ ಅಂತ ಹೇಳಿದ್ರೆ, ಹೀರೋಗಳು ಗ್ರೌಂಡಿಗೆ ಇಳಿದ್ರೇ ಅದು ಖುಷಿನೇ ಬೇರೆ. ಅದು ಎಲ್ಲೋ ಕುತ್ಕೊಂಡು ಎಲ್ಲೋ ನಾನು ಮಾತಾಡ್ತೀನಿ ಅಂದರೆ ಆಗೋದಿಲ್ಲ. ನೀವು ಗ್ರೌಂಡ್ಗೆ ಹೇಗೆ ಇಳ್ದಿದ್ದೀರಾ ಅಂತ, ಇಷ್ಟು ಎಫರ್ಟ್ ಹಾಕಿದ್ದೀರಾ ಅಂದರೆ ನಿಮ್ಮ ಮಗುವಿನ ಬಗ್ಗೆ ಎಲ್ಲರೂ ಗೊತ್ತಾಗಬೇಕು. ನಿಮ್ಮ ಎಫರ್ಟ್ ಹೇಗಿದೆ ಅಂತ ಹೇಳಿ.
ನಮ್ಮದು ಈಗ ನೋಡಿ ಮೇಡಮ್, ಈಗ ಆ್ಯಕ್ಚುಲಿ ನಾವು ಸ್ವಲ್ಪ ಎಲ್ಲ ಕಡೆಗೂ ಈಗ ನಾನು ಜಾಸ್ತಿ ಥಿಯೇಟ್ರುಗಳನ್ನ ರಿಲೀಸ್ ಮಾಡ್ತಿಲ್ಲ. ಈಗ ನಾನು ಹೊಸಬ ಇರೋದ್ರಿಂದ ನಾನು ರಿಲೀಸ್ ಮಾಡೋ ಅಷ್ಟು ಕಡೆ ನನಗೆ ಹುಡ್ಕೊಂಡು ಬರಬೇಕು ಅಂತ ಏನಿಲ್ಲ.
ಹ್ಮ್
ನಾನು ಯಾವ ಥರ ಅಂದರೆ, ನನಗೆ ಇವಾಗ ಏನು ಕೆಪಾಸಿಟಿ ಇದೆ, ನಾನು ಪರ್ಸ್ನಲ್ಲಾಗಿ ಹೋಗಿ ಎಲ್ಲಿ ನಾನು ಪ್ರಮೋಷನ್ ಮಾಡ್ಬೋದು ಅಲ್ಲೆಲ್ಲ ಪ್ರಮೋಷನ್ನ ಮಾಡಿ ಅಲ್ಲಿ ಹತ್ರದಿರೋ ಒಂದು ಥಿಯೇಟ್ರಿಗೆ ಬಿಡಬೇಕು ಅಂತಲೇ ಪ್ಲ್ಯಾನ್ ಮಾಡಿದ್ದೀನಿ. ನಾನು ಸುಮಾರು ಥಿಯೇಟ್ರ್ಗಳಲ್ಲಿ ಏನು ಬಿಡ್ತಿಲ್ಲ, ಒಂದು 30 ಇಲ್ಲ 25ರಿಂದ 30 ಥಿಯೇಟ್ರ್ ಅಷ್ಟೇ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅಲ್ಲಿ ಚೆನ್ನಾಗಾದರೆ ಖಂಡಿತ ಜನ ಒಂದು ಕಡೆ ಒಂದು ಭಾಗದಲ್ಲಿ ಅದನ್ನು ಚೆನ್ನಾಗಿ ಇಷ್ಟಪಟ್ಟರೆ ನನಗೆ ಗೊತ್ತಿದ್ದಂಗೆ ಎಲ್ಲ ಕಡೆಗೂ ನೋಡ್ತಾರೆ ಅನ್ನೋ ಅಭಿಪ್ರಾಯ ಇಟ್ಕೊಂಡು, ಸೊ ಯಾವ್ಯಾವ ಕಡೆ ಮಾಡ್ತೀನೋ ಅಲ್ಲೆಲ್ಲ ಕಡೆಗೆ ನಾವೇ ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಒಂದಷ್ಟನ್ನು ಮುಗಿಸಿದ್ದೀವಿ, ಇನ್ನೂ ಒಂದಷ್ಟು ಕೋಲಾರ ಇದೆ, ಮಾಲೂರು, ಈಗ ಹೊಸಕೋಟೆ ನನ್ನ ಊರಾಗಿರ್ಬೋದು, ಇನ್ನೂ ಒಂದಷ್ಟು ಎಷ್ಟೊಂದು ಕಡೆ ಬಾಕಿ ಇದ್ದಾವೆ, ಇನ್ನು ಕೊಪ್ಪಳ ಇದೆ, ಬಾದಾಮಿ ಇದೆ, ಈ ಥರ ಒಂದಷ್ಟು ಕಡೆ ಎಲ್ಲ ಹೋಗೋದಿದೆ.
ಹ್ಮ್
ಇದು ಮುಗಿಸ್ಕೊಂಡು ಅದನ್ನೇ ಮಾಡ್ತಾಯಿದ್ದೀವಿ.
ಓಕೆ, ಸ್ಫೂರ್ತಿ ಯಾರು ಸರ್ ನಿಮಗೆ? ಹೀರೋ, ಈ ನಟ ಅಂತ ಬಂದಾಗ ನಿಮಗೆ ಸ್ಫೂರ್ತಿ ಯಾರು ಅಂತ ಹೇಳಿ?
ನನಗೆ ಇಬ್ಬರು ತುಂಬ ಇನ್ಸ್ಪೈರ್ ಮಾಡ್ತಾರೆ, ಒಂದು ವಿಷ್ಣು ಸರು ಮತ್ತು ಇನ್ನೊಂದು ದರ್ಶನ್ ಸರ್.
ಓಕೆ, ದರ್ಶನ್ ಸರ್ ಬಗ್ಗೆ ಹೇಳೋದಾದ್ರೆ ಅವ್ರ ಸಿನಿಮಾ ಯಾವ್ದು ನಿಮ್ಗೆ ಇಷ್ಟ ಆಯ್ತು?
ಅವ್ರ ಸಿನಿಮಾ ನನಗೆ ಸಾರಥಿ ತುಂಬ ಇಷ್ಟ ಆಯಿತು.
ಹಾಂ
ಅಂದರೆ ಆಗ್ಲಿಂದ ಅದು ನೋಡ್ಕೊಳ್ತಾ ಬರ್ತಿದ್ವಿ ಅಲ್ಲ, ಅದು ತುಂಬ ನನಗೆ ಇನ್ಸ್ಪೈರ್ ಮಾಡ್ತಿತ್ತು. ಅವರ ಒಂದು ಫ್ಯಾನ್ಸ್ ಕ್ರೇಜ್ ಆಗಿರಲಿ, ಅದನ್ನು ನೋಡ್ತಿದ್ದಾಗ ಓ ನಾನು ಈ ಥರ ಆಗಬೇಕಪ್ಪ.
ಹಾಂ ಹಾಂ
ಅದಾದಮೇಲೆ ವಿಷ್ಣು ಸರ್ ಯಾವ ಥರ ಇನ್ಸ್ಪೈರ್ ಅಂದರೆ ನನಗೆ ಅವ್ರದ್ದು ಎಷ್ಟು ಇಷ್ಟಪಡ್ತಿದ್ದೆ ಅಂದರೆ, ನಾನು ಚೆನ್ನಾಗಿ ಓದ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮಮ್ಮ ಹೆಂಗೆ ಅಂದರೆ 6 ಗಂಟೆ ಕರೆಕ್ಟಾಗಿ ಬುಕ್ ಎತ್ತಬೇಕು, 9 ಗಂಟೆ ತನಕ ಓದಬೇಕು.
ಹ್ಮ್ ಹ್ಮ್
ಏನೂ ಓದ್ತಿರ್ಲಿಲ್ಲ, ಆದರೂ ಬುಕ್ ಹಿಡ್ಕೊಂಡು ಕುತ್ಕೋಬೇಕು.
ಕೂತ್ಕೋಬೇಕು.
ಸೊ ನನಗೆ ಸಿಂಹಾದ್ರಿ ಸಿಂಹ ಅಂದರೆ ತುಂಬ ಇಷ್ಟದ ಸಿನಿಮಾ ಅದು.
ಹಾಂ
ಯಾಕಂದರೆ ಅಲ್ಲಿ ಸಿಂಹ ಬರುತ್ತೆ, ಕರೆದಿದ್ದ ತಕ್ಷಣ ಗೆಳೆಯ ಅಂದೇಟಿಗೆ ಸಿಂಹ ಬರುತ್ತೆ ಅನ್ನೋ ಒಂದು ಖುಷಿ.
ಹ್ಮ್
ನನಗೂ ಅದನ್ನ ನೋಡೋಕೆ ತುಂಬ ಅಷ್ಟೇ ಆಸೆ, ಆ ಸೀನ್ನ ನೋಡೋಕ್ಕೆ. ಅದೆಲ್ಲ ಸ್ವಲ್ಪ ಇನ್ಸ್ಪೈರ್ ಮಾಡ್ತಾ ಮಾಡ್ತಾ ಅದಾದ ನಂತರ ದರ್ಶನ್ ಸರ್ದು ಥಿಯೇಟ್ರ್ಗಳಿಗೆ ಹೋಗಿ ನೋಡೋವಂಥ ಸಿನಿಮಾಗಳು ಜಾಸ್ತಿ ಹುಚ್ಚಾಯ್ತು ಅದು.
ಹ್ಮ್
ಅವ್ರದ್ದೊಂದಷ್ಟು ಸಿನಿಮಾ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಆ ಪಾತ್ರ ಅಭಿನಯ ಆಗಿರ್ಬೋದು, ಅದೆಲ್ಲನೂ ಇನ್ಸ್ಪೈರ್ ಮಾಡ್ತಾ ಅದೊಂದು ಕ್ರೇಜ್ ಇರ್ಬೋದು, ನಾವು ಈ ಥರ ಮಾಡಬೇಕು ಒಂದಲ್ಲ ಒಂದು ದಿವಸ ಅನ್ನೋದು ಆಸೆ ಒಂದು.
ಹ್ಮ್ ಹ್ಮ್.